Hey fam, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಬನ್ನಿ ಇವತ್ತಿನ ಕಲೆಕ್ಷನ್ಸ್ ನೋಡೋಣ. ಯಾರೆಲ್ಲ ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ, ಇವತ್ತಿನ ಕಲೆಕ್ಷನ್ ಏನು ಅಂತ ಅಂದರೆ, ಈಗಿನ ದಿನದ ಚಿನ್ನದ ರೇಟ್ ತುಂಬಾ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಸೊ ಹಂಗಾಗಿ ಚಿನ್ನ ಮಾಡಿಸ್ಕೊಳಕ್ಕಾಗೋದಿಲ್ಲ ಅಂತ ಅಂದರೆ ಸೇಮ್ ಚಿನ್ನದ ಲುಕ್ ಕೊಡೋಂಥ ಒಂದು ಸಿಲ್ವರ್ ಕಲೆಕ್ಷನ್ಸ್ನ ತೋರ್ಸೋಕೆ ಬಂದಿದ್ದೀನಿ. 92.5 ಸಿಲ್ವರ್, ಸೇಮ್ ಚಿನ್ನದ ಥರನೇ ಕಾಣಿಸೋ ಅಂತ ಜುಮ್ಕಾ ಡಿಸೈನ್ಸ್ ತೋರ್ಸೋಕೆ ಬರ್ತಾಯಿನಿ, ಅಂದರೆ ಇಯರಿಂಗ್ಸ್ ಡಿಸೈನ್ನ ತೋರ್ಸೋಕೆ ಬರ್ತಾಯಿನಿ. ಬನ್ನಿ ಯಾವ ರೀತಿಯಾಗಿದೆ ಅಂತ ನೋಡ್ಕೊಂಡು ಬರೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ನೋಡೋಣ ಯಾವ ರೀತಿಯಾಗಿದೆ ಕಲೆಕ್ಷನ್ಸ್ ಅಂತ.
ಆಗಲೇ ಹೇಳ್ದಂಗೆ ಇದು 92.5 ಸಿಲ್ವರ್. ಇದು ಪ್ರೈಸ್ ಬಂದು 4900 ಆಗುತ್ತೆ. ಇದು ಸೇಮ್ ಗೋಲ್ಡ್ ಡಿಸೈನ್ ಥರ ಇದೆ. ಮುತ್ತಿನ ಜುಮ್ಕಾ ಇದೆ ಕೆಳಗಡೆ. ನೀವು ಬೇಡ ಅಂತಂದರೆ, ಮುತ್ತಿನ ಜುಮ್ಕಾ ಬೇಡ, ನನಗೆ ಫುಲ್ಲು ಗೋಲ್ಡಲ್ಲೇ ಇರಲಿ ಅಂದರೆ ಇದು ಬಂದು 4200 ಆಗುತ್ತೆ. ಈ ಡಿಸೈನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಕಲೆಕ್ಷನ್ ಬಂದು ಇದು ಬಂದು 4850 ಆಗುತ್ತೆ. ಇದು ಅಷ್ಟೇ ಅಷ್ಟೇ ಚೆನ್ನಾಗಿದೆ. ಲಕ್ಷ್ಮಿ ಡಿಸೈನ್ಸ್ ಇದೆ. ನನಗೆ ಫುಲ್ಲು ಮುತ್ತುದು ಬೇಡ, ಕೆಳಗಡೆ ಕ್ರಿಸ್ಟಲ್ ಬೀಡ್ಸ್ ಬೇಡ, ನನಗೆ ಈ ಥರ ಸಿಂಪಲಾಗಿರಲಿ ಅಂದರೆ 1150 ಆಗುತ್ತೆ. ನನಗೆ ಸೇಮ್ ಗೋಲ್ಡ್ ಡಿಸೈನ್ ಟೈಪೇ ಬೇಕು ಅಂದರೆ ಇದು ನೋಡಿ, ಆಲ್ಮೋಸ್ಟ್ ಇವಾಗ ಎಲ್ಲರ ಹತ್ರನೂ ಇದೇ ಥರನೇ ಇರೋದು. 3550 ಆಗುತ್ತೆ. ಸೇಮ್ ಗೋಲ್ಡ್ ಲುಕ್ ಕೂಡ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದು ಬಂದು ಮಳವಳ್ಳಿ ಹತ್ರ ಇರೋ ಧನಲಕ್ಷ್ಮಿ ಜ್ಯುವೆಲರ್ಸ್ ಅಲ್ಲಿ ಈ ಜ್ಯುವೆಲ್ಸ್ ನಿಮಗೆ ಸಿಗುತ್ತೆ. ಇದು ಬಂದು 2650. ನನಗೆ ವಯಸ್ಸಾಗಿದೆ, ನನಗೆ ಹಾಕೊಳ್ಳೋಕ್ಕೆ ಇಷ್ಟ ಇಲ್ಲ ಆ ಥರ ಜುಮ್ಕದ್ದೆಲ್ಲ ಅಂತಂದರೆ ಸಿಂಪಲಾಗಿ ಈ ಥರ ಕಲೆಕ್ಷನ್ಸ್ ನೀವು ನೋಡ್ಬೋದು. ಇದು ಬಂದು 2100 ಆಗುತ್ತೆ. ಸೊ ನೀವು ಅಲ್ಲಿಗೆ ಹೋಗಿ ವಿಸಿಟ್ ಮಾಡಿ ಈ ಪಿಕ್ನ ನೀವು ತೋರಿಸಿದ್ರೆ ಖಂಡಿತವಾಗ್ಲೂ ಅವ್ರು ನಿಮ್ಗೆ ಕೊಡ್ತಾರೆ. ಇದು ನೋಡಿ, ಬ್ಯೂಟಿಫುಲ್ ಆದಂಥ ಒಂದು ಎಲಿಫೆಂಟ್ ಡಿಸೈನ್ ಅಂತಲೇ ಹೇಳ್ಬೋದು. ಇದು ಬಂದು 2450 ಆಗುತ್ತೆ. ಸಿಂಪಲಾಗಿ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಇದು ಅಷ್ಟೇ ಸಿಂಪಲಾಗೇ ಇದೆ, ಚೆನ್ನಾಗಿದೆ. 2350 ಆಗುತ್ತೆ ಇದು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಇನ್ನೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಇದು ಬಂದು ಮಳವಳ್ಳಿ ಧನಲಕ್ಷ್ಮಿ ಸ್ಟೋರಲ್ಲಿ ಸಿಗುವಂಥ ಇದು ಸಿಲ್ವರ್ ಜ್ಯುವೆಲರ್ಸ್ ಅಂತ ಹೇಳ್ಬೋದು. Thank you for watching.